ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರುಗಳೇ.
ಯಾರಮ್ಮ ತಾಯಿ?
ಆ ಗುರುಗಳೇ, ನಾನು ರೂಪಾ ಅಂತ ಹೇಳ್ಬಿಟ್ಟು ಮೊನ್ನೆ 8ನೇ ಮೈಲಲ್ಲಿ ಅದೇ ಗುರುಗಳೇ ನಮ್ಮ ಮನೆಗೆ ಬಂದೋದ್ರಿ ನೋಡಿ.
ಹಾ.
ಅದೇ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಇದೆ ಅಂತ ಹೇಳ್ಬಿಟ್ಟು ಕರ್ಸಿದ್ವಲ್ಲ ಗುರುಗಳೇ.
ಹಾ ಹಾ ನಮಸ್ಕಾರಮ್ಮ, ಹೇಳಮ್ಮ ತಾಯಿ.
ನಮಸ್ಕಾರ ಗುರುಗಳೇ.
ಹೇಳಮ್ಮ ತಾಯಿ.
ಅದೇ ಗುರುಗಳೇ, ನೀವು ಅವತ್ತು ಹೋಗ್ಬೇಕಾರೆ ನಮ್ಮ ಮನೇಲಿ ಇದ್ದಾಗೂನು ಹೇಳಿದ್ರಿ, ಅತಿ ಶೀಘ್ರದಲ್ಲೇ ನಿಮಗೆ ಆದಷ್ಟು ಬೇಗ ಪವಾಡ ಆಗುತ್ತೆ ಅಂತ ನೀವು ಹೇಳಿದ್ರಿ ಗುರುಗಳೇ.
ಹ್ಮ್. ಹೌದು.
ಆದ್ರೆ ನಾವು ನಿಮ್ಮ ಆಶೀರ್ವಾದ ಗುರುಗಳೇ, ನಿಮ್ಮ ಆಶೀರ್ವಾದ ಅಂತ ಹೇಳಿದ್ವಿ. ಆಮೇಲೆ ಅದು ಹೋಗ್ತಾ ನಿಮ್ಮನ್ನ ನೀವು ಕಾರಲ್ಲಿ ಕೂತ್ಕೊಂಡಾಗೂ ಕೂಡ ಈ ಮಾತು ಹೇಳ್ತಾನೆ ಇದ್ರಿ ಗುರುಗಳೇ, ಅತಿ ಶೀಘ್ರದಲ್ಲೇ ನಿಮಗೊಂದು ಪವಾಡ ಆಗುತ್ತಮ್ಮ ಅಂತ ಹೇಳಿದ್ರಿ.
ಹ್ಮ್. ಏನಂತ? ಓಕೆ.
ಆದ್ರೆ ನೀವು ಹೇಳಿರೋ ತರನೇ ನಮಗೆ ಪವಾಡ ಆಗೋಯ್ತು ಗುರುಗಳೇ.
ಪವಾಡ ಐತೇನಮ್ಮ?
ಆಯ್ತು ಗುರುಗಳೇ.
ಏನ್ ಪವಾಡ ಆಯ್ತು ನನ್ನ ತಾಯಿ?
ಗುರುಗಳೇ, ನೀವ್ ಹೇಳಿ, ನೀವು ನಮ್ಮ ಮನೆಗೆ ನಮ್ಮ ಫ್ಯಾಕ್ಟ್ರಿ ಬಂದು ಒಂದು ದಿವಸ, ನೀವು ಹೋಗಿರೋದು ಒಂದೇ ದಿವಸದಲ್ಲೇ ನಮಗೆ ಅಮೌಂಟ್ ಬಂದಿದೆ ಗುರುಗಳೇ.
ಹ್ಮ್ ಹ್ಮ್. ಎಷ್ಟು ಬಂತಮ್ಮ?
10 ಲಕ್ಷ ಅಮೌಂಟ್ ಬಂದಿದೆ.
ಎಷ್ಟು?
10 ಲಕ್ಷ ಅಮೌಂಟ್ ಬಂದಿದೆ ಗುರುಗಳೇ.
10 ಲಕ್ಷ ಅಮೌಂಟ್ ಬಂತೆ ನಮ್ಮ. ಹಾಗಾದ್ರೆ ನಮ್ಗೆ 10 ಹೋಳಿಗೆ ಕೊಡ್ಬೇಕಲ್ಲ, 10 ಹೋಳಿಗೆ ಕೊಡ್ಬೇಕಲ್ಲ ಒಬ್ಬಟ್ಟು. ಹಾ.
ಹೌದು ಗುರುಗಳೇ, 10 ಲಕ್ಷ ಅಮೌಂಟ್ ಬಂದಿದೆ.
ಅಲ್ಲ, ನಿಮ್ ಮನೆಗ್ ಬಂದು ಅದು ಅವತ್ತು ಒಂದು ದಿವ್ಸ ಉಳ್ಕೊಂಡಿದ್ದೆ ನಿಮ್ ಮನೇಲಿ.
ನೀವು ಹೋಗಿ. ಹಾ ಗುರುಗಳೇ. ಹೌದು ಗುರುಗಳೇ.
ಪೂಜೆ ಮಾಡಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಪೂಜೆ ಮಾಡಿ ಫ್ಯಾಕ್ಟ್ರಿಲೂ ಪೂಜೆ ಮಾಡಿದೆ. ಇದರಲ್ಲಿ ಇವತ್ತು ನಿಮ್ಗೆ ಅಕೌಂಟಿಗೆ 10 ಲಕ್ಷ ದುಡ್ಡು ಬಂತು ಅಂತ ಹೇಳ್ತಾ ಇದ್ದೀರಾ.
ಹೌದು ಗುರುಗಳೇ, ಗಾರ್ಮೆಂಟ್ಸ್ ಅಲ್ಲಿ. ಹೌದು ಗುರು, ಅಕೌಂಟಿಗೆ ಬಂದಿಲ್ಲ ಗುರುಗಳೇ, ಕ್ಯಾಶನೇ. ಅಂದ್ರೆ ಫೋನ್ ಮಾಡಿ ಕರೆದ್ರು ಗುರುಗಳೇ.
ಹಾ ಹಾ ಹಾ.
ಅದು ಅಗ್ರಿಮೆಂಟ್ ಆಮೇಲೆ ಹಾಕ್ಸ್ಕೊಂತೀವಿ, ಅಮೌಂಟ್ ತಗೊಂಡ್ ಹೋಗಂತ್ರಿ ಬನ್ನಿ 10 ಲಕ್ಷ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು ಗುರುಗಳೇ.
ಓಕೆ ಅಮ್ಮ, ಓಕೆ. ಏನಮ್ಮ ದುಡ್ಡಿನ ಸಾಹುಕಾರ್ತಿ ಆಗ್ಬಿಟ್ಟಲ್ಲಮ್ಮ ತಾಯಿ. ಹಾ.
ಗುರುಗಳೇ, ಅದು ಸೈಟ್ನು ಕೂಡ ಗುರುಗಳೇ ನನಗೆ ಪವಾಡ ಅಂತಂದ್ರೆ ನೀವು ಇನ್ನ ರಥದ ಬಗ್ಗೆ ತಿಳಿಸ್ಕೊಟ್ಟಿಲ್ಲ ಗುರುಗಳೇ.
ಇದು ಹ್ಮ್.
ಆದ್ರೆ ನೀವು ಒಂದ್ಸರಿ ಕಾಲ್ ಮಾಡಿದಾಗ ಹೇಳಿದ್ರಿ ಗುರುಗಳೇ, ಬರ್ತೀವ.
ಇನ್ನೂರ ಹತ್ತ ತಿಳಿಸಿಲ್ವ ನಾ ನಿಮ್ಗೆ?
ಇಲ್ಲ ಗುರುಗಳೇ, ಇನ್ನೂ ತಿಳಿಸೇ ಇಲ್ಲ. ನೀವು ಬರೀ ಇಷ್ಟೇ ಹೇಳಿದ್ದು, ನೀವು ಅತಿ ಶೀಘ್ರದಲ್ಲೇ ನಿಮ್ಗೊಂದ್ ಪವಾಡ ಆಗುತ್ತಮ್ಮ ಅಂತ ಹೇಳಿದ್ರಿ ಗುರುಗಳೇ.
ಓಹೋ ಹೋ, ಹೌದು. ಒಟ್ನಲ್ಲಿ ವ್ರತ ತಿಳಿಸ್ಕೊಟ್ಟಿಲ್ಲ, ಆದ್ರೂ ನಿಮ್ಗೆ ನಿಮ್ ಮನೆಗೆ ಬಂದು ಪೂಜೆ ಮಾಡೋದಕ್ಕೆ ನಿಮ್ ಮನೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ದೀರಾ ಅಲ್ವಾ?
ಹಾ ಗುರುಗಳೇ.
ಕರ್ಕೊಂಡೋಗಿ ವಾಪಸ್ ನನ್ನ ಮನೆಗೂ ನೀವು ಕರ್ಕೊಂಡ್ ಬಂದ್ ಬಿಟ್ಟಿದ್ದೀರಾ.
ಹೌದು ಗುರುಗಳೇ,
ಅಲ್ಲೇ ಗೆದ್ದೋಗ್ಬಿಟ್ರಲ್ಲಮ್ಮ ತಾಯಿ. ಹಾ
ಅದೇ ದೊಡ್ಡ ಪವಾಡ ಅಂತ ನಮಗೆ ಆಗಿರೋದು ಗುರುಗಳೇ.
ಹಾ ಹಾ ಹಾ. ಅಂದ್ರೆ ಇವಾಗ ವ್ರತ ನಾನು ನಿಮ್ಗೆ ಇನ್ನೂ ತಿಳಿಸ್ಕೊಟ್ಟಿಲ್ವಾ ಅಥವಾ ತಿಳಿಸ್ಕೊಡ್ಬೇಕಾ ಇವಾಗ?
ಆ ಗುರುಗಳೇ, ಇವಾಗ ರಥದ ಬಗ್ಗೆ ತಿಳಿಸಿದ್ರ ಅಂತಂದ್ರೆ ಇವಾಗ ಮೊನ್ನೆ ಮನೆಗ್ ಬಂದಿದ್ರಲ್ಲ ಗುರುಗಳೇ, ಆಗ ತಿಳಿಸ್ಕೊಟ್ಟಿದ್ರ.
ಓ. ಹಾ.
ನೆಕ್ಸ್ಟ್ ಗುರುವಾರ ಬರುತ್ತಲ್ಲ, ಅವಾಗಿಂದ ಸ್ಟಾರ್ಟ್ ಮಾಡಮ್ಮ ಅಂತ ಹೇಳಿದ್ರಿ ಗುರುಗಳೇ.
ಓಕೆ ಓಕೆ, ಅಂದ್ರೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಒಟ್ನಲ್ಲಿ ತಿಳಿಸಿದೀನಿ ವ್ರತ ನಿಮ್ಗೆ, ಆದ್ರೆ ನಿಮ್ ಮನೆಗೆ ಬಂದು ಹೋಗಿದ್ದಕ್ಕೆ ಪವಾಡ ಆಯ್ತು ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹಾ, ರಥ ತಿಳಿಸಿದ್ರ. ನಿಮ್ ಪಾದ ಸ್ಪರ್ಶ ನಮ್ ಮನೆಗ್ ಆಗಿದ್ದೆ.
ಆಗಿದ ಕ್ಷಣದಿಂದಾನೇ ನಾವ್ ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಗುರುಗಳೇ.
ಅನ್ಕೊಂಡಿದ್ದಾಗ್ತಾ ಇದೆಯೇನಮ್ಮ? ಇಲ್ಲ.
ಅನ್ಕೊಂಡಿದ್ದಕ್ಕೆಲ್ಲ ಹೆಚ್ಚಾಗೇನೆ ಆಗ್ತಾ ಇದೆ. ಯಾಕೆಂದ್ರೆ ಗುರುಗಳೇ, ಅದನ್ನ ನಾವು ಸೇಲ್ ಮಾಡ್ಬೇಕು ಅಂತ ಅನ್ಕೊಂಡು ಸುಮಾರು 1.5 ವರ್ಷದಿಂದ ನಾವು ಪ್ರಯತ್ನ ಪಟ್ಟಿದೀವಿ ಗುರುಗಳೇ.
ಹ್ಮ್.
ಸೇಲ್ ಆಗಿಲ್ಲ.
ಓಹೋ, ಸೈಟ್ ಸೇಲ್ ಮಾಡ್ಬೇಕಂತ 1.5 ವರ್ಷದಿಂದ ಕಾಯ್ತಾ ಇದ್ರಿ.
ಹೌದು ಗುರುಗಳೇ, 1.5 ವರ್ಷದಿಂದ ಸೈಟ್ ಸೇಲ್ ಮಾಡ್ಬೇಕು ಅಂತ ಸುಮಾರು ಜನ ಬ್ರೋಕರ್ಗೆಲ್ಲ ಇಟ್ಟು ಹೇಳಿರೋದು ಗುರುಗಳೇ, ಆದ್ರೂ ಆಗಿಲ್ಲ.
ಹ್ಮ್ ಹ್ಮ್
ಮೊದಲನೇ ಸರಿ ನಿಮ್ ಕಾಲ್ ಸಿಕ್ತು ಗುರುಗಳೇ. ಅವತ್ತು ನಾನು ಕೇಳ್ದೆ, ಇಲ್ಲ ಅಮ್ಮ ನಾನು ಯಾದಗಿರಿ ಹೋಗ್ತಾ ಇದ್ದೀನಿ ಅಂತ ನೀವ್ ಹೇಳಿದ್ರಿ ಗುರುಗಳೇ.
ಹ್ಮ್ ಹ್ಮ್
ಗುರುಗಳೇ, ನಾವ್ ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಅರ್ಜೆಂಟಾಗಿ ನಿಮ್ ಹತ್ರ ಮಾತಾಡ್ಬೇಕು ಗುರುಗಳೇ ಅಂತ ಹೇಳಿದಕ್ಕೆ, ಅಮ್ಮ ನಾನು ಇವಾಗ ಯಾದಗಿರಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರಿ ಗುರುಗಳೇ.
ಹ್ಮ್
ಅವಾಗ ಸೈಟ್ ಸೇಲ್ ಮಾಡ್ಬೇಕು ಅಂತ ಕೇಳ್ದೆ ಗುರುಗಳೇ ನಿಮ್ ಹತ್ರ.
ಹ್ಮ್
ಆಗುತ್ತೆ ಬಿಡಮ್ಮ, ಚಿಂತೆ ಮಾಡ್ಬೇಡ ಅಂತ ಈ ಒಂದ್ ಮಾತು ಹೇಳಿದ್ರಿ ಗುರುಗಳೇ ನೀವು.
ಹ್ಮ್ ಹ್ಮ್
ಅದನ್ನ ಹೇಳಿದ್ರಿ ಅಷ್ಟೇ ಗುರುಗಳೇ. ಆದ್ರೆ ನೀವು ಬರೋದಕ್ಕಿಂತ ಮುಂಚೆನೆ, ಇವಾಗ ನಮ್ ಮನೆಗ್ ಬರೋಕ್ಕಿಂತ ಮುಂಚೆನೆ ಒಂದ್ ವಾರಕ್ಕೇನೆ ಅದು ಸೈಟ್ ಅಗ್ರಿಮೆಂಟ್ ಮಾಡ್ಕೊಂತೀವಿ ಅಂತ ಅವ್ರು ಬಂದಿದ್ರು.
ಹ್ಮ್ ಹ್ಮ್. ಓ, ಅದ್ಭುತ. ಹ್ಮ್
ಅಂದ್ರೆ ನಮ್ ಮನೆಗ್ ಬರೋಕ್ಕಿಂತ ಮುಂಚೆನೆ ಅದು ಸೈಟ್ ಅವ್ರಿಗೆ ಓಕೆ ಆಗಿದೆ ಗುರುಗಳೇ.
ಹ್ಮ್. ಒಳ್ಳೇದು. ಓಕೆ.
ಆದ್ರೆ ನಮ್ ಮನೆ ಒಳಗಡೆ ಬಂದು ನಿಮ್ ಪಾದ ಸ್ಪರ್ಶ ಆದ್ಮೇಲೆ ಗುರುಗಳೇ, ನೀವು ಈ ಮಾತು ಹೇಳಿದ್ರಿ, ನಿಮ್ಗೆ ಅದ್ಭುತವಾಗಿ ಅತಿ ಶೀಘ್ರದಲ್ಲೇ ನಿಮ್ಗೆ ಅನುಗ್ರಹ ಆಗುತ್ತಮ್ಮ, ಚಿಂತೆ ಮಾಡ್ಬೇಡಿ ಅಂತ ಹೇಳಿದ್ರಿ ಗುರುಗಳೇ.
ಹ್ಮ್. ಓಕೆ.
ನೀವ್ ಹೇಳ್ದಂಗೆ ಆಗೋಯ್ತು ಗುರುಗಳೇ.
<laughs> ಒಳ್ಳೇದಮ್ಮ ತಾಯಿ, ಅದೇ ರೀತಿ.
ಅಂದ್ರೆ ನಮ್ಗೆ ಡೌಟ್ಸ್ ಇತ್ತು ಗುರುಗಳೇ, ಯಾಕೆಂದ್ರೆ ಇದಕ್ಕಿಂತ ಮುಂಚೆ ಒಬ್ರು 5,000 ಅಡ್ವಾನ್ಸ್ ಕೊಟ್ಟಿದ್ರು, ಅವ್ರು ಬರ್ಲೇ ಇಲ್ಲ ಈ ಕಡೆಗೆ.
ಹ್ಮ್ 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 ಹ್ಮ್
ಎಲ್ಲಿ ಇದು ಹಾಗೆ ಆಗ್ಬಿಡುತ್ತೋ ಅಂತ ನಮ್ಗೆ ಒಂಥರ ಅದು ಕುತೂಹಲ ಬಂದ್ಬಿಡುತ್ತಲ್ಲ ಗುರುಗಳೇ.
ಹ್ಮ್
ಒಬ್ರು ಅಷ್ಟ್ ಕೊಟ್ಟು ಹೋದ್ರುನು ಬಂದೇ ಇಲ್ಲ ಈ ಕಡೆಗೆ ಅಂದ್ರೆ ಇವಾಗೂ ಏನಾಗುತ್ತೋ ಅನ್ನೋ ಗ್ಯಾರಂಟಿ ಇದ್ದಿಲ್ಲ ಗುರುಗಳೇ ನನಗೆ.
ಹ್ಮ್. ಓಕೆ, ಇವಾಗ ಕೈಯಲ್ಲಿ ಕ್ಯಾಶ್ ಬಂದ ಮೇಲೆ ಇವತ್ತು ನಿಮ್ಗೆ ಧೈರ್ಯ ಬಂತಾ?
ಧೈರ್ಯ ಬಂತ ಅವ್ರು ಫೋನ್ ಮಾಡಿ ಕರ್ದಾಗ ನನಗೆ ನಂಬಕೆ ಆಗಿಲ್ಲ ಗುರುಗಳೇ. ಮತ್ತೆ ಇನ್ನು ಅಗ್ರಿಮೆಂಟ್ ಮಾಡ್ಕೊಂತ ಇಲ್ಲ, ಫುಲ್ ಅಮೌಂಟ್ ಇನ್ನೂ ಇಲ್ಲ, ಒಂದ್ 15 ದಿವಸ ಟೈಮ್ ಕೊಡಿ, ಅವಾಗ ಫುಲ್ ಅಮೌಂಟ್ ಕೊಟ್ಬಿಟ್ಟು ನಾವು ಅಗ್ರಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಇದಕ್ಕೇನು ಸೈನ್ ಗೀನ್ ಏನು ತಗೊಂಡಿಲ್ಲ ಗುರುಗಳೇ.
ಓಹೋ, ಅದ್ಭುತ. ಹ್ಮ್.
10 ಲಕ್ಷ ಕೊಟ್ಟಿದ್ದಾರೆ.
ಅದ್ಭುತ. ಇಲ್ಲ, ಚಿಂತಿಸ್ಬೇಡ ತಾಯಿ, ಅದಾಗತ್ತೆ ಹೋಗು ನನ್ ತಾಯಿ. ಯಾಕಂದ್ರೆ ನೀನು ಯಾರನ್ನ ನಂಬಿದೆ ತಾಯಿ? ರಾಯರನ್ನ ನಂಬಿದೀರ, ರಾಯರ ಪಾದವನ್ನು ಹಿಡ್ದಿದ್ದೀರಾ. ರಾಯರು ನಿನ್ನ ಯಾವತ್ತೂ ಕೈ ಬಿಡುವುದಿಲ್ಲ ನನ್ನ ತಾಯಿ.
ಹೌದು ಗುರುಗಳೇ,
ನನಗೆ ನೋಡಮ್ಮ, ನನಗೆ ಹಣ ಆಸ್ತಿ ಅಂತಸ್ತಕ್ಕಿನ ನಿಮ್ ಪವಾಡ ಆಯ್ತು ಅಂತ ಹೇಳ್ತಿರಲ್ಲ, ಅದರಲ್ಲಿ ನನಗೆ ಖುಷಿ ಇದೆ ನೋಡಿ.
ಹೌದು ಗುರುಗಳೇ,
ಅದೇ ನನ್ನ ದೊಡ್ಡ ಆಸ್ತಿ, ಅದೇ ನನ್ನ ದೊಡ್ಡ ಆಸ್ತಿ. ನನಗೆ ಪವಾಡ ಆಯಿತು ಅಂತ ಹೇಳ್ತಿರಲ್ವಾ. ಇವತ್ತು ನೋಡಮ್ಮ, 10 ಲಕ್ಷ 1.5 ವರ್ಷದಿಂದ ಕಾಯ್ತಿದ್ರ ಸೈಟ್ ಸೇಲ್ ಮಾಡಬೇಕು ಅಂತೇಳಿ, ಅದು ಆಗ್ತಿರ್ಲಿಲ್ಲ. ನನ್ನ ಲೈನ್ ಸಿಗದೇ ನಿಮಗೆ ಕಷ್ಟ.
ಹೌದು ಗುರುಗಳೇ,
ಒಂದು ದಿನಕ್ಕೆ 10,000 ಜನ ತಾಯಿ, 5,000, 8,000, 10,000 ಜನ ಕರೆ ಮಾಡ್ತಿರ್ತಾರೆ. ಆ ಮಧ್ಯದೊಳಗಡೆ ನೀವು ನನಗೆ ಕರೆ ಮಾಡಿದ್ದೀರಾ. ಆ ಮಧ್ಯದ ಅದ್ರ ಒಳಗಡೆ ಗ್ಯಾಪ್ ಅಲ್ಲಿ ಅಷ್ಟು ಬೇಗ ಸಿಗಲ್ಲ ಅದು.
ಹೌದು ಗುರುಗಳೇ.
ಆದ್ರೆ ಸಿಕ್ತು ಅಂದ್ರೆ ಖಂಡಿತ ಅವತ್ತು ಆಗುತ್ತೆ ಅಂತಂದೆ ಹಾಗೆ ಹೋಯ್ತು. ಅದೇ ಮುಖಾಂತರ.
ಗುರುಗಳೇ, ಅವತ್ತು ಜಾಸ್ತಿ ಮಾತೇ ಆಡಿಲ್ಲ ಗುರುಗಳೇ ನೀವು.
ಹ್ಮ್
ಅಮ್ಮ ನಾನು ಯಾದಗಿರಿ ಹೋಗ್ತಾ ಇದ್ದೀನಮ್ಮ ಗುರುಗಳೇ, ನಮ್ದು ಒಂದ್ ಸೈಟ್ ಇದೆ ಗುರುಗಳೇ, ಅದು ಸೇಲ್ ಆಗ್ತಿಲ್ಲ, ಬೇರೆ ಏನಾದ್ರೂ ಆತ ಹೇಳ್ತೀರಾ ಗುರುಗಳೇ ಅಂತ ಹಿಂಗ್ ಕೇಳ್ತಾ ಇದೀನಿ.
ಹ್ಮ್.
ಅಮ್ಮ ಚಿಂತೆ ಮಾಡ್ಬೇಡ, ಆಗುತ್ತೆ ಹೋಗಮ್ಮ ಅಂತ ಹೇಳಿ ಜೈ ಶ್ರೀರಾಮ್ ಅಂತ ಹೇಳಿದ್ರಿ ಗುರುಗಳೇ.
ಹಾ ಅಲ್ಲೇ ಗೆದ್ದೋಗ್ಬಿಟ್ರಿ ನನ್ನ ತಾಯಿ ನೀವು. ಮತ್ತೆ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ನನಗೆ ಹೊಟ್ಟೆ ತುಂಬಾ ಭಿಕ್ಷಕನಾಗಿ ನಿಮ್ಮ ಮನೆಗೆ ಬಂದೆ, ನನಗೆ ಹೊಟ್ಟೆ ತುಂಬಾ ಊಟ ಮಾಡಿ ಕಳ್ಸಿದ್ರಿ. ಅದ್ರಂತ ಎಷ್ಟಿದೆ ಗೊತ್ತಾ ತಾಯಿ, ಅದೇ ಬೇಕಾಗಿರೋದು.
ಗುರುಗಳೇ.
ಆದ್ರೆ ಒಂದು ವಿಚಾರದಲ್ಲಿ ನಾನೇನ್ ಇವಾಗ ನಿಮ್ಗೆ ವ್ರತವನ್ನು ತಿಳಿಸಿಕೊಟ್ಟಿದ್ದೇನೆ, ಆ ವ್ರತ ರಾಯರ್ನ ಪ್ರತಿ ಒಬ್ಬರ ಮನೆಯಲ್ಲೂ ರಾಯರ್ ಫೋಟೋ ಬರ್ಬೇಕನ್ನುವುದೇ ನನ್ನ ಆಸೆ.
ಗುರುಗಳೇ.
ಎಲ್ಲಾರ ಮನೆಯಲ್ಲೂ ರಾಯರ್ ಫೋಟೋ ಬರ್ಬೇಕು.
ಆಗುತ್ತೆ ಗುರುಗಳೇ. ಹೌದು ಗುರುಗಳೇ, ಆಗುತ್ತೆ ಗುರುಗಳೇ. ಗುರುಗಳೇ, ನೀವ್ ಇನ್ನೊಂದ್ ಮಾತು ಹೇಳ್ಬೋದಾ ಗುರುಗಳೇ? ನೀವ್ ಹೇಳ್ತಾ ಇದ್ರಿ ಗುರುಗಳೇ, ಎಲ್ರ ಮನೇಲೂ ರಾಯರ ಫೋಟೋ ಇರ್ಬೇಕು ಅನ್ನೋದೇ ನಿಮ್ಮ ಆಸೆ ಅಂತ ಹೇಳ್ತಿದ್ರಲ್ಲ ಗುರುಗಳೇ, ಅದ್ ಆದಷ್ಟು ಬೇಗನೆ ನೆರವೇರುತ್ತೆ ಅನ್ಕೊಂಡ್ವಿ. ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಿ ಗುರುಗಳೇ, ನಿನ್ನೆ. ಇವತ್ ಬೆಳಿಗ್ಗೆ ನಾವು ಬಂದಿದ್ದು ಗುರುಗಳೇ ಮನೆಗೆ 6 ಗಂಟೆಗೆ. ಗುರುಗಳೇ, ಏನ್ ಜನ ಇದೆ ಅಂತಂದ್ರೆ ಅದು ನೋಡಕ್ಕೂ ಆಗ್ತಾ ಇಲ್ಲ, ಅಷ್ಟು ಒಂಥರ ಖುಷಿಗೆ ಒಂಥರ ಕಣ್ಣಲ್ಲಿ ನೀರ್ ಬಂದಂಗ ಆಗ್ತಾ ಇದೆ.
ಹಂಗೆ ಆಗ್ಬೇಕು. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ಜನಸಂಖ್ಯೆ ನನ್ನ ಅಲ್ಲಿ ಪುಣ್ಯಕ್ಷೇತ್ರ ಮಂತ್ರಾಲಯಕ್ಕೆ ಹೋಗಿ ರಾಯರ ಸನ್ನಿಧಾನ, ಆ ಆಶೀರ್ವಾದ, ರಾಯರ ಆಶೀರ್ವಾದವನ್ನು ತಗೊಂಡ್ ಬರ್ಬೇಕು. ಎಲ್ಲರೂ ಇಡೀ ಜಗತ್ತು ರಾಯರು ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಎಲ್ಲರ ಬಾಯಲ್ಲೂ ರಾಯರಿದ್ದಾರೆ ಅಂತ ಬರ್ಬೇಕು.
ಹೌದು ಗುರುಗಳೇ.
ಕಷ್ಟ ಅಂತ ಬಂತು ಅಂದ್ರೆ ರಾಯರಿದ್ದಾರೆ ಅಂತ ಹೇಳಿದ್ರೆ ಸಾಕು, ಕಷ್ಟ ದೂರ ಆಗ್ಬಿಡ್ಬೇಕು. ಅದಕ್ಕೆ ಇವತ್ತಿಗೂ ಜೀವಂತವಾಗಿ ಬೃಂದಾವನದಲ್ಲಿ ಕುಳಿತಿದ್ದಾರೆ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರ ಹೆಸರನ್ನು ಹೇಳ್ಕೊಂಡು ಯಾರು ಒಂದ್ ಹೆಜ್ಜೆ ಮುಂದೆ ಆಗ್ತಾರೆ ಅವ್ರ ಜೀವನನೇ ಪವಾಡ ಆಗ್ಬಿಡುತ್ತೆ ನನ್ನ ತಾಯಿ.
ಆಗುತ್ತೆ ಗುರುಗಳೇ, ಅದಕ್ಕೆ ನಾನೇ ಸಾಕ್ಷಿ ಅನ್ಕೊಂಡಿದೀನಿ ಗುರುಗಳೇ.
ದರ್ಶನ ಹೆಂಗಾಯ್ತು? ದರ್ಶನ ಹೆಂಗಾಯ್ತು ನನ್ನ ತಾಯಿ?
ಗುರುಗಳೇ, ದರ್ಶನದ ಬಗ್ಗೆನೂ ಹೇಳ್ಬೇಕಾಗಿತ್ತು, ನನಗೆ ಅವಕಾಶ ಸಿಕ್ಕಿರೋದಕ್ಕೆ ಹೇಳ್ತಾ ಇದೀನಿ ಗುರುಗಳೇ.
ಹೇಳಮ್ಮ ತಾಯಿ.
ತುಂಬಾ ಜನ ಇತ್ತು ಗುರುಗಳೇ. ನಾವು ನೈಟ್ ಹೋಗಿದ್ದು 2 ಗಂಟೆ ಆಗೋಯ್ತು ಗುರುಗಳೇ. 2 ಗಂಟೆಗೆ ಹೋಗ್ಬಿಟ್ಟು ಕಾರಿಂದ ಲಗೇಜ್ ಅಲ್ಲೇ ಬಿಟ್ಬಿಟ್ಟು ಒಳಗಡೆ ಹೋದ್ವಿ ಗುರುಗಳೇ. ಫುಲ್ ಎಲ್ಲಿ ನೋಡಿದ್ರು ಕೂರಕ್ಕೂ ಜಾಗ ಇಲ್ಲ ಗುರುಗಳೇ. ಆದ್ರೂ ಒಂದ್ ಚಾಪೆ ಹಾಕ್ಬಿಟ್ಟು ಅದೇ ಜನಗಳ ಹತ್ರ ನೀವು ಕುತ್ಕೊಂಡು, ಏನಪ್ಪಾ ರಾಯ ಇದೆಂತ ಪವಾಡ ನೋಡಿ ನಿಮ್ದು, ಎಷ್ಟು ಜನ ಇದಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬಗ್ಗೆ ಯೋಚನೆ ಮಾಡ್ದೆ ಗುರುಗಳೇ. ಅಂದ್ರೆ ನನ್ ಮಗಳು ಸ್ವಲ್ಪ ಕಾಲ್ ಸರಿ ಇಲ್ಲ ಗುರುಗಳೇ. ಅವಳ ಹೇಗಪ್ಪ ನಾನ್ ಬೆಳಗ್ಗೆ ನಾನ್ ಕರ್ಕೊಂಡು ಈ ಲೈನಲ್ಲಿ ಬರೋದು ಅಂತ ಗುರುಗಳೇ. ನಾವು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಎಲ್ಲ ಜನಗಳೆಲ್ಲ ಸ್ನಾನ ಮಾಡ್ಕೊಂಡು ಕ್ಯೂ ನಿಂತ್ಕೊಂಡಿದ್ದಾರೆ ದರ್ಶನಕ್ಕೆ ಬೆಳಗ್ಗೆಗೆ ಅಂತ. ಹಾಗ್ ನಾನ್ ಯೋಚನೆ ಮಾಡ್ದೆ ಗುರುಗಳೇ, ಹೆಂಗಪ್ಪ ನಾನ್ ನಿಮ್ ನೋಡೋದು ಹೇಗೆ ಅಂತ ನನ್ ಮಗಳ್ ಕರ್ಕೊಂಡು ಅಲ್ಲೇ ಗಂಟೆ ಬರೋದು ಗುರುಗಳೇ ಅಂತ ಅನ್ಕೊಂಡೆ. ಬೆಳಿಗ್ಗೆ 6 ಗಂಟೆಗೆ ಎಲ್ಲ ಸಾರಿ 5:30ಗೆ ಎಬ್ರಿಸ್ತಾರಲ್ಲ ಗುರುಗಳೇ, ಆಗ ಎಲ್ಲಾರ್ಗು ಎಬ್ರಿಸ್ತಾ ಇದ್ರು. ಆವಾಗ ರಾಯರೇ ಎಲ್ಲ ನಿಂದೆ ಕಣಪ್ಪ ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ಅನ್ಕೊಂಡು ಹೋದ್ವಿ ಗುರುಗಳೇ. ಹೋಗ್ಬಿಟ್ಟು ಕಾರಲ್ಲಿ ಕುತ್ಕೊಂಡ್ವಿ. ಈ ಜನಗಳ ಮಧ್ಯದಲ್ಲಿ ಹೆಂಗ್ ಕರ್ಕೊಂಡ್ ಹೋಗ್ ಮಗುನ ಅಷ್ಟು ತನ ನಾವು ದರ್ಶನ ಮಾಡ್ಕೊಂಡ್ ಬರೋದು ಅಂತ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ವಿ. ಸುಮಾರು 8 ಗಂಟೆಗೆ ಏನಾದ್ರು ಜನ ಕಡಿಮೆ ಆಗ್ಬೋದೇನೋ ಅಂತ ಅನ್ಕೊಂಡು ಗುರುಗಳೇ, 8 ಗಂಟೆವರೆಗೂ ವೇಟ್ ಮಾಡಿ 8 ಗಂಟೆಗೆ ಸ್ನಾನಕ್ಕೆ ಹೋದ್ವಿ ಗುರುಗಳೇ. 8 ಗಂಟೆಗೆ ಸ್ನಾನ ಮಾಡ್ಕೊಂಡ್ ಬಂದು 9 ಗಂಟೆಗೆ ನಾವು ಗರ್ಭಗುಡಿ ಒಳಗಡೆ ಹೋಗ್ಬೇಕು ಅಂತ ಅನ್ಕೊಂಡು ನಾವ್ ಈ ಕಡೆ ಕಾರಿಂದ ಇಳಿದ್ಬಿಟ್ಟು ಮುಂದೆ ಬಂದ್ವಿ ಗುರುಗಳೇ. ಆಗ ಅಲ್ಲಿ ನಿಂತ್ಕೊಂಡು ಹೊರಗಡೆನೆ ಆ ಗೇಟ್ ಇದೆಯಲ್ಲ ಗುರುಗಳೇ, ಹೊರಗಡೆ ಎಂಟ್ರೆನ್ಸ್ ಅಲ್ಲಿ ಗೇಟ್ ಇದೆಯಾ, ಅಲ್ಲಿ ನಿಂತ್ಕೊಂಡ್ ಕೈ ಮುಕ್ಕೊಂಡೆ, ರಾಯ್ರೆ ಈ ಜನದ ಮಧ್ಯದಲ್ಲಿ ನಾನು ಹೆಂಗಪ್ಪ ನಿಮ್ಮನ್ನ ನೋಡೋದು, ಹೆಂಗ್ ಬರ್ಲಿ ಗುರುಗಳೇ ಅಲ್ಲಿವರೆಗೂ ಅಂತ ಅನ್ಕೊಂಡೆ ಗುರುಗಳೇ.
ನಿಜವಾಗಿ ಹೇಳ್ತಾ ಇದೀನಿ ಗುರುಗಳೇ, ಇದು ಸತ್ಯ ಹೇಳ್ತಿದೀನಿ.
ಹ್ಮ್.
ಆದ್ರೆ ಇನ್ನೊಂದ್ ವಿಷಯದಲ್ಲಿ ನೀವ್ ಹೇಳಿದ್ರಿ ಗುರುಗಳೇ, ರಾಯರನ್ನ ಯಾವತ್ತೂ ಆಣೆ ಮಾಡ್ಬಾರ್ದು, ನಿಜಕ್ಕೆ ಯಾಕೆ ಆಣೆ ಮಾಡ್ಬೇಕು ಅಂತ ಕೆಲವೊಂದ್ ವಿಡಿಯೋದಲ್ಲಿ ಹೇಳಿದ್ರ ಗುರುಗಳೇ ನೀವು.
ಹೌದು, ಆಣೆ ಮಾಡಬಾರ್ದು. ಹ್ಮ್.
ಅದಕ್ಕೆ ನಾನು ಹೇಳ್ತಾ ಇಲ್ಲ ಗುರುಗಳೇ, ಸತ್ಯನೇ ಹೇಳ್ತಾ ಇದೀನಿ.
ಹ್ಮ್.
ಅಲ್ಲಿ ನಿಂತ್ಕೊಂಡ್ ಹಂಗ ಅನ್ಕೊಂಡೆ ಗುರುಗಳೇ, ಒಂದ್ ಫೋನ್ ಬಂತು.
ಹ್ಮ್.
ಒಂದ್ ಫೋನ್ ಬಂದು ಅದು ಯಾವ ತರ ಅಂದ್ರೆ, ನೀವ್ ಎಲ್ಲಿದ್ರ ಸರ್ ಅಂತ ಫೋನ್ ಮಾಡಿದ್ರು.
ಹ್ಮ್.
ನಮ್ಮ ಅಣ್ಣವ್ರಿಗೊಬ್ರಿಗೆ ಎಲ್ಲಿದ್ರ ಸರ್ ನೀವು ಅಂತ ಹೇಳ್ಬಿಟ್ಟು ಅಲ್ಲೇ ಮಂತ್ರಾಲಯದಲ್ಲಿ ಇರೋರು ಕಾಲ್ ಮಾಡಿದ್ರು.
ಹ್ಮ್.
ಅವರು ನಮ್ಮ ಹತ್ರ ಪೀಸ್ ಬಟ್ಟೆ ತಗೊಂಡೋಗಿ ಬರ್ತಾರೆ ಗುರುಗಳೇ ಯಾವಾಗೂನು.
ಹ್ಮ್.
ಬಟ್ ಅವ್ರಿಗೆ ನಾವ್ ಹೇಳಿಲ್ಲ, ನಾವು ಇಲ್ಲಿಗೆ ಬಂದಿದ್ವಿ ಅಂತಾನು ಹೇಳಿಲ್ಲ, ಏನು ಇಲ್ಲ ಗುರುಗಳೇ.
ಹ್ಮ್.
ಎಲ್ಲಿದ್ರ ಸರ್ ಅಂದಾಗ ನಾವು ಮಂತ್ರಾಲಯದಲ್ಲಿ ಇದೀವಿ ಅಂತ ನಮ್ಮ ಅಣ್ಣವ್ರೊಬ್ರು ಹೇಳಿದ್ರು ಗುರುಗಳೇ.
ಹ್ಮ್.
ಹೌದಾ ಸರ್, ಅಲ್ಲೇ ದರ್ಶನ ಆಯ್ತಾ ಸರ್ ಅಂತ ಕೇಳಿದ್ರು.
ಹ್ಮ್.
ಅಯ್ಯೋ ಇನ್ನು ಎಲ್ಲಿ ಸರ್, ಒಳಗಡೆ ಗೇಟ್ ಒಳಗಡೆ ಹೋಗಕ್ ಆಗ್ತಾ ಇಲ್ಲ, ಅಷ್ಟೊಂದ್ ಜನ ಇದಾರೆ ಅಂತ ಹೇಳಿದ್ವಿ ಗುರುಗಳೇ.
ಹ್ಮ್.
ಸರ್ ಚಿಂತೆ ಮಾಡಬೇಡಿ, VIP ticket ತಗೊಂಡು ಒಳಗಡೆ ಕಳಿಸ್ತಾರಲ್ಲ, ಅಲ್ಲಿ ನಮ್ ಬ್ರದರ್ ಇದಾರೆ, ನಾನ್ ಕಾಲ್ ಮಾಡ್ತೀನಿ, ಒಂದೇ ಒಂದ್ ನಿಮಿಷ ವೇಟ್ ಮಾಡಿ ಅಂತ ಅಂದ್ರು ಗುರುಗಳೇ.
ಹ್ಮ್. ಹ್ಮ್. ಹ್ಮ್.
ಆ ಸೆಕೆಂಡ್ ಅಲ್ಲೇ ಕಾಲ್ ಮಾಡಿ ಅವ್ರಿಗೆ ಕನೆಕ್ಟ್ ಮಾಡ್ಬಿಟ್ಟು ಕಳಿಸಿ ಅಂತ ಹೇಳಿದ್ರು ಗುರುಗಳೇ.
ಓಹೋ, ಗರ್ಭಗುಡಿಲೇ ಹೋಗ್ಬಿಟ್ರಾ?
ಹೌದು ಗುರುಗಳೇ, ಅಲ್ಲಿ ಒಳಗಡೆ ಅಲ್ಲಿ ನಿಂತ್ಕೊಂಡೇ ಇಲ್ಲ, ಬನ್ನಿ ಸರ್ ಹೋಗಿ ಅಂತ ಹೇಳಿ ಕಳಿಸ್ತವ್ರೆ.
ಓ ಅದ್ಭುತ ಅಲ್ಲಮ್ಮ, ಗರ್ಭಗುಡಿಯಲ್ಲಿ ಹೋಗಿ ಆ ರಾಯರ ಆಶೀರ್ವಾದನ ಪಡ್ಕೊಂಡು ಬಂದಿದ್ದೀರಾ ತಾಯಿ. ಇನ್ನು ಮುಂದೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತ ನೋಡು ತಾಯಿ.
ಗುರುಗಳೇ. ಅಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಅದನ್ನ ಹೇಳಕ್ ಆಗ್ತಾ ಇಲ್ಲ ಗುರುಗಳೇ. ಒಂದ್ ಸೆಕೆಂಡ್ ನಿಂತೇ ಇಲ್ಲ ಗುರುಗಳೇ, ಅಲ್ಲಿಂದ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬಂದಿದೀವಿ.
ಅದ್ಭುತ ತಾಯಿ, ಅದ್ಭುತ. ನೋಡಿ, ಒಂದು ದಿವಸ ಮುಂಚಿತವಾಗಿ ನಾನು ನಿಮ್ಮ ಮನೆಗೆ ಬಂದಿದ್ನಲ್ವಾ ಹಾಗಾದ್ರೆ?
ಹೌದು ಗುರುಗಳೇ, ಒಂದೇ ಒಂದ್ ದಿವಸ ಮುಂಚೆನೆ ನೀವು ಬಂದಿರೋದು ಗುರುಗಳೇ.
ಒಂದು ದಿವಸ ಮುಂಚಿತವಾಗಿ ನಾನು ನಿಮ್ಮ ಮನೆಗೆ ಬಂದಿದ್ದೆ, ಅಲ್ಲಿ ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡಿದೆ.
How
next day ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ, ಸಿಕ್ಕಾಪಟ್ಟೆ ಕ್ರೌಡ್ ಆಗಿದೆ. ಆ ಕ್ರೌಡ್ ಅಲ್ಲಿ ಮಧ್ಯದಲ್ಲಿ ಹೆಂಗಪ್ಪ ದರ್ಶನ ಮಾಡೋಣ ಅಂತ ಕುತ್ಕೊಂಡಾಗ
ಗುರುಗಳೇ, ನೆನ್ನೆ ಡೇಟ್ ಗುರುಗಳೇ ನೋಡಿ ಬೇಕಿದ್ರೆ ಎಷ್ಟು ಕ್ರೌಡ್ ಇದೆ ಅಂತ, ಅಷ್ಟು ಜನ ಇದೆ ಗುರುಗಳೇ ನೆನ್ನೆ ಮಾತ್ರ.
ಹ್ಮ್. ಹ್ಮ್.
ಯಾಕೆಂದ್ರೆ ದಸರಾ ರಜಾ ಇದೆ ಅಂತನೋ ಏನೋ ಗೊತ್ತಿಲ್ಲ ಗುರುಗಳೇ.
ಹ್ಮ್.
ನಾನು ಇಷ್ಟು ಸರಿ ಮಂತ್ರಾಲಯಕ್ಕೆ ಹೋಗಿ ಗುರುಗಳೇ, ಆ ಗೇಟ್ ಇನ್ನ ಆಚೆವರೆಗುನು ಜನ ನಿಂತ್ರೆ ನಾನು ಯಾವತ್ತೂ ನೋಡೇ ಇದ್ದಿಲ್ಲ ಗುರುಗಳೇ.
ಹಂಗೆ ತಾಯಿ, ಹಂಗೆ ತಾಯಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಜನಸಂಖ್ಯೆ ಆಗತ್ತೆ. ಇನ್ನೂ ಹೆಚ್ಚಿನ ರೀತಿಯಾಗಿ ಮಂತ್ರಾಲಯದಲ್ಲಿ ಹೋಗಿ ರಾಯರೇ ನೀವೇ ನನಗೆ ಗತಿಯಪ್ಪ ಅಂತಂದು ಎಲ್ಲರೂ ಭಕ್ತಾದಿಗಳು, ಎಲ್ಲಾ ಭಕ್ತಾದಿಗಳು, ರಾಯರ ಭಕ್ತಾದಿಗಳು ಮಂತ್ರಾಲಯಕ್ಕೆ ಹೋಗಿ ತಂದೆ ನನಗೆ ಅನುಗ್ರಹ ಮಾಡು ತಂದೆ, ನೀವಿದ್ದೀರ ತಂದೆ ಅಂತಂದು ಎಲ್ಲರೂ ತಮ್ಮ ಧ್ವನಿ ಮುಖಾಂತರದಲ್ಲಿ ಹೋಗಿ ರಾಯರಲ್ಲಿ ಕೇಳ್ಕೊಂಡಾಗ ತಥಾಸ್ತು ಮಕ್ಕಳೇ ಅಂತ ಗುರು ರಾಘವೇಂದ್ರ ಸ್ವಾಮಿ ಅವರು ಹೇಳ್ತಾರೆ. ಸತ್ಯ ಸತ್ಯ.
ಹೌದು ಗುರುಗಳೇ, ಸತ್ಯ ಗುರುಗಳೇ.
ರಾಯರ ಬಗ್ಗೆ ಯಾವತ್ತು ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದ ಹಾಕದಂತ ವ್ಯಕ್ತಿಗೆ ಸೋಲೇ ಇಲ್ಲ.
ಗುರುಗಳೇ, ಇನ್ನೊಂದ್ ವಿಷಯ ಏನಾಯ್ತು ಅಂದ್ರೆ, ನಮ್ಮ ಮನೆಯವ್ರು ಏನ್ ಮಾಡಿದ್ರು, ಇಷ್ಟೊಂದ್ ಜನ ಇದಾರೆ, ಆ ಹುಡ್ಗಿ ಕಾಲ್ ಸರಿ ಇಲ್ಲ ಏನಿಲ್ಲ, ನೀವ್ ಯಾವ ತರ ಇದ್ ಮಾಡ್ತೀರಾ, ಬೇಗ ಎದ್ ರೆಡಿ ಆಗ್ಬೇಕು ತಾನೆ ಅಂತ ಬೈತಾ ಇದಾರೆ.
ಹ್ಮ್. ಹ್ಮ್.
ಆದ್ರೆ ನಾನ್ ಹೇಳ್ತಾ ಇದ್ದೀನಿ, ರಾಯರ್ ಇದಾರೆ, ಏನಾದ್ರೂ ಒಂದ್ ದಾರಿ ತೋರಿಸ್ತಾರೆ ಸುಮ್ನಿರಿ ಅಂತ. ನಾವ್ ಗೇಟ್ ದಾಟಿಲ್ಲ ಗುರುಗಳೇ, ಅಷ್ಟು ಬೇಗ ರಾಯರು ಪವಾಡ ತೋರ್ಸಿದ್ರು ಗುರುಗಳೇ.
ಹ್ಮ್. ಹ್ಮ್.
ಇದೇ ತಾಯಿ ಅದ್ಭುತವಾಗಿ. ಅದಕ್ಕೆ ಹೇಳ್ತಾ ಇರೋದು, ಭಕ್ತಿಯಿಂದ ಪೂಜೆ ಮಾಡ್ರಮ್ಮ. ರಾಯರ್ನ ನೋಡಿ, ರಾಯರ್ ಭಕ್ತಾದಿಗಳನ್ನ ಯಾವತ್ತೂ ಹಾದಿ ತಪ್ಪಿಸ್ಬೇಡಿ. ಯಾರೇ ಆಗಲಿ ಈ ವಿಡಿಯೋ ನೋಡುವಂಥವ್ರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡುವಂಥವ್ರು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಧ್ವನಿ ಮುಖಾಂತರದಲ್ಲಿ ರಾಯರ್ ಭಕ್ತಿಯಿಂದ ಯಾರು ಪೂಜೆ ಮಾಡ್ತಿರ್ತಾರೋ ಅಂಥವ್ರನ್ನ ದಯವಿಟ್ಟು ಕೆಟ್ಟದಾಗಿ ಮಾತಾಡಿ ಹಾದಿ ತಪ್ಪಿಸಬಾರ್ದು ಅನ್ನೋ ಒಂದು ನನ್ನ ಆಲೋಚನೆ.
ಹೌದು ಗುರುಗಳೇ.
ಯಾಕಂದ್ರೆ ಎಷ್ಟೋ ಜನಗಳು ಅವ್ರನ್ನ ಹಾದಿ ತಪ್ಪಿಸಿ ರಾಯರನ್ನ ಪೂಜೆ ಮಾಡೋದು ನಿಲ್ಲಿಸ್ತಾ ಇದ್ದಾರೆ ಒಬ್ಬೊಬ್ರು. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ ನನ್ನ ತಾಯಿಂದಿರೇ, ಅಣ್ಣ ತಮ್ಮಂದಿರೇ.
ಇಲ್ಲ ಅಪ್ಪಾಜಿ, ನೀವು ಏನಾದ್ರೂ ಹೇಳಿ, ಆದ್ರೆ ಯಾರನ್ನು ದಾರಿ ತಪ್ಪಕ್ ಸಾಧ್ಯನೇ ಇಲ್ಲ ಗುರುಗಳೇ.
ಹಾ, ಇಲ್ಲ, ಒಂದಿಷ್ಟು ಜನಗಳು ತಾಯಂದಿರು ಪಾಪ ಅರ್ಥ ಆಗಿರಲ್ಲ, ಅವ್ರಿಗೆ ಗೊತ್ತಿರಲ್ಲ, ಯಾವುದೋ ಒಂದು ತಿಳ್ಕೊಂಡು ಅವರು ಭಕ್ತಿಯಿಂದ ಪೂಜೆ ಮಾಡೋದನ್ನು ನಿಲ್ಲಿಸ್ತಾರೆ.
ನೀವು ಇರೋದ್.
ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೇ ಆಗ್ಲಿ ತಪ್ಪಾಗಿ ಮಾತಾಡಾಗಿದ್ರೆ ಆ ಮನುಷ್ಯನ ಮೇಲೆ ಬೇಕಾದ್ರೆ ತಪ್ಪಾಗಿ ಮಾತಾಡಿ, ಬಟ್ ರಾಯರ ಬಗ್ಗೆ ನೀವು ಹಂಗೆ ಹಿಂಗೆ ಅಂತ ಹೇಳಕ್ ಹೋಗ್ಬಿಡಿ. ಯಾಕಂದ್ರೆ ಎಲ್ಲಿ ಬೃಂದಾವನ ಇರುತ್ತೋ, ಎಲ್ಲಿ ರಾಯರ ಫೋಟೋ ಇರುತ್ತೋ ಅಲ್ಲಿ ನಾನು ಇದೀನಿ ಮಕ್ಕಳೇ ಅಂತಂದು ಹೂವಿನ ಪ್ರಸಾದ ಮುಖಾಂತರದಲ್ಲಿ ಸೂಚನೆಯನ್ನು ಕೊಡ್ತಾರೆ. ಮಕ್ಕಳೇ ನಾನು ಇದೀನಿ ಅಂತಂದು ಹೂವಿನ ಪ್ರಸಾದ ಮುಖಾಂತರದಲ್ಲಿ ಬೃಂದಾವನದಲ್ಲಿ ಗುರುಗಳು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಅದ್ಭುತವಾಗಿ ಪ್ರಸಾದವನ್ನು ಕೊಡ್ತಾರೆ.
ಹೌದು ಗುರುಗಳೇ.
ಅದಕ್ಕೆ ನಾನು ಹೇಳೋದು ಒಂದೇ ಒಂದು ಮಾತು, ನಾನು ಇದೀನಿ ಮಕ್ಕಳೇ ಚಿಂತಿಸಬೇಡಿ ಅಂತಂದು ಹೂವಿನ ಪ್ರಸಾದ ಮುಖಾಂತರದಲ್ಲಿ ಸೂಚನೆಯನ್ನು ಕೊಡ್ತಾರೆ ರಾಯರು. ಅದಕ್ಕೆ ದಯವಿಟ್ಟು ಹಂಗೆ ಹಿಂಗೆ ಅಂತಂದ್ರೆ ಕೆಟ್ಟದಾಗಿ ಮಾಡಬಾರ್ದು.
ಹೌದು ಗುರುಗಳೇ. ಗುರುಗಳೇ, ನಮ್ಮನೇಲಿ ಪೂಜೆ ಮಾಡಿದಾಗ ಹಾಲಲ್ಲೇನೆ ಕೊಡ್ತೇವೆ ಗುರುಗಳೇ.
ನಿಮ್ ಮನೇಲಿ ಬಂದು ನಾನು ಪೂಜೆ ಮಾಡಿದಾಗ ಫ್ಯಾಕ್ಟ್ರಿಯಲ್ಲಿನೂ ಹಾಲಲ್ಲೇ ಕೊಟ್ಟವ್ರೆ, ನಿಮ್ಮ ಮನೆಯಲ್ಲೂ ಹಾಲಲ್ಲೇ ಕೊಟ್ಟವ್ರೆ.
ಹೌದು ಗುರುಗಳೇ.
ನೋಡಿದ್ರ ನೋಡಿ, ಪೂಜೆ ಮಾಡುವಂತ ನೀವೇ ಹೇಳ್ತಾ ಇದ್ದೀರಾ, ಅಲ್ಲಿ ನೋಡಿ ಮೇಲಿಂದ ಹೆಂಗ್ ಕೊಡ್ತಾ ಇದಾರೆ ನೋಡಿ, ಹೆಂಗ್ ಕೊಡ್ತಾ ಇದಾರೆ ಅಂತಂದು ನೀವ್ ಹೇಳ್ತಾ ಇದ್ದೀರಾ ನನಗೆ.
ಹಾ. ನಾನು ಅದನ್ನ ನೋಡಕ್ಕೆ.
ಎಷ್ಟು ಅದ್ಭುತವಾಗಿ ನಾನು ನೋಡೇ ಇಲ್ಲ, ಅಬ್ಸರ್ವೇ ಮಾಡಿಲ್ಲ. ಅಲ್ಲಿ ನಿಂತ್ಕೊಂಡು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಮಲ್ಲಿಗೆ ಹೂವ ಅದೆಲ್ಲ ಹೇಗ್ ಕೊಟ್ರಮ್ಮ ಕೈಯಲ್ಲಿ, ನಾನ್ ನೋಡೇ ಇಲ್ಲ, ಬಗ್ಗೆ ಪೂಜೆ ಮಾಡ್ತಾ ಇದೀನಿ, ನಾನು ಇದೀನಿ ಅಂತಂದು ಸೂಚನೆ ಕೊಟ್ರಲ್ಲ ತಾಯಿ ನಿಮ್ಮ ಮನೆಯಲ್ಲಿ.
ಹಾ. ಹೌದು ಗುರುಗಳೇ.
ಅದಕ್ಕೆ ಹೇಳ್ತಾ ಇರೋದು ನೋಡಿ, ಬೆತ್ತದ ಮೇಲೆ ಇಟ್ಟಾಗ ಎಷ್ಟು ಅದ್ಭುತವಾಗಿ ಕೊಟ್ರು, ಮತ್ತೆ ರಾಯರ್ ಫೋಟೋದ ಮೇಲೆ ಇಟ್ಟಾಗ ಎಷ್ಟು ಅದ್ಭುತವಾಗಿ ಕೊಟ್ರು, ಫ್ಯಾಕ್ಟ್ರಿಲಿ ಕೂಡ ಕೊಟ್ಟಿದ್ದಾರೆ ತಾಯಿ, ತುಪ್ಪದಲ್ಲೇ ಕೊಟ್ಟಿದ್ದಾರೆ.
ತುಪ್ಪದಲ್ಲಿ ಬಿದ್ದಿದೆ ಗುರುಗಳೇ.
ಆ
ಹೌದು ಗುರುಗಳೇ, ತುಪ್ಪದೊಳಗಡೆ ಬಿದ್ದಿದೆ ಗುರುಗಳೇ.
ಹೌದು ನನ್ನ ತಾಯಿ, ಅದಕ್ಕೆ ಇದೇ ರಾಯರ ಪವಾಡ.
ಗುರುಗಳೇ, ಇನ್ನೊಂದ್ ವಿಷಯ ಏನಂದ್ರೆ, ಹೂವಿನ ಪ್ರಸಾದ ಎಲ್ಲ ಆಗಲ್ಲ, ಹೂವೆಲ್ಲ ಅವ್ರು ಇಟ್ಬಿಟ್ಟು ಹಿಂಗ್ ಕೈಯಲ್ಲಿ ಬೀಳಿಸ್ತಾರೆ ಅಂತ ಹೇಳಿದ್ರು ಗುರುಗಳೇ.
ಹ್ಮ್.
ಅದು ತಪ್ಪು ಗುರುಗಳೇ. ಯಾಕೆ ಅಂತಂದ್ರೆ ಹೂ ಪ್ರಸಾದ.
ತಪ್ಪು ತಾಯಿ, ನಿಮ್ಮ ಮನೇಲಿ ನೀವೇ ನೋಡಿದ್ರಲ್ಲ, ಕಣ್ಣಾರೆ ನೋಡ್ತಿರಲ್ಲ ನೀವು.
ಹೌದು ಗುರುಗಳೇ. ಹೌದು ಗುರುಗಳೇ, ನಮ್ ಕಣ್ಣ ಎಷ್ಟು ಜನ ನಾವ್ ಇದ್ವಿ ಗುರುಗಳೇ, ನಾವೇ ಹೇಳ್ತಾ ಇದೀವಿ ಗುರುಗಳೇ, ಗುರುಗಳೇ ಅಲ್ಲಿ ಹೂವ ಬೀಳ್ತಾ ಇದೆ, ಹಿಂಗೆ ಅಲ್ಲಿ ಬೀಳ್ತಾ ಇದೆ ಈಸ್ಕೊಳ್ಳಿ ಗುರುಗಳೇ ಅಂತ ಹೇಳ್ತಿದ್ವಿ. ಎಷ್ಟು ಚೆನ್ನಾಗಿ ಹೂವಿನ ಪ್ರಸಾದ ಆಗಿದೆ ಅಂದ್ರೆ ಅದನ್ನ ನೋಡೋದಕ್ ಕಣ್ಣೇ ಸಾಕಾಗಲ್ಲ ಗುರುಗಳೇ.
ಹಾ, ಅದಕ್ಕೆ ತಾಯಿ, ಆದ್ರೆ ರಾಯರ್ನ ನಂಬಿ ನಾನು ಬಂದಂತ ಸಂದರ್ಭದಲ್ಲಿ ನೋಡಿ ಪೂಜೆ ಮಾಡುವಾಗ ನಾನಿಲ್ಲೇ ದೇವರಲ್ಲ ಗುರುಗಳಲ್ಲ, ಪ್ರತಿ ಒಂದೊಂದು ವಿಡಿಯೋದಲ್ಲಿ ಹೇಳೋದು ನಾನು ಇದು ಒಂದೇ ಮಾತು.
ಆದ್ರೆ ಇನ್ನೊಂದ್ ವಿಷಯ ಅಪ್ಪಾಜಿ, ನನಗೆ ಇದೊಂದೇ ಒಂದ್ ಅವಕಾಶ ಮಾಡ್ಕೊಡಿ ಪ್ಲೀಸ್. ನಿಮ್ ಅಮ್ಮಯ್ಯ ಅಂತ ನಿಮ್ ಪಾದ ಹಿಡಿದು ಕೇಳ್ತೀನಿ ಅನ್ಕೊಳ್ಳಿ, ನನಗ್ ನಿಮ್ ಪಾದ ಸೇವೆ ಮಾಡಕ್ ಅವಕಾಶ ಮಾಡ್ಕೊಡಿ ಗುರುಗಳೇ. ಮೊನ್ನೆ ಬಂದಾಗ ನನಗ್ ಮಾಡಕ್ ಆಗಿಲ್ಲ ಗುರುಗಳೇ, ದಯವಿಟ್ಟು ಇದೊಂದ್ ಅವಕಾಶ ಮಾಡ್ಕೊಡಿ, ನಿಮ್ದು ಅಮ್ಮಯ್ಯ ಅಂತೀವಿ.
ಅಯ್ಯೋ ನನ್ನ ತಾಯಿ, ಅಯ್ಯೋ ನನ್ನ ತಾಯಿ, ನಂದ್ಯಾಕಮ್ಮ ಮಾಡ್ತೀಯ ನನ್ನ ತಾಯಿ? ಭಗವಂತ ಗುರುಗಳದ್ದು ಮಾಡಿಯಮ್ಮ. ನಾನು ಗುರುಗಳಿಗೆ ಕಾಲಿನ ಧೂಳಲ್ಲಿರ್ತಕ್ಕಂಥ ಸಾಮ ಇಲ್ಲ ನಾನು.
ಇಲ್ಲ ಅಪ್ಪಾಜಿ, ನೀವೇನ ಅನ್ಕೊಳ್ಳಿ ಪರವಾಗಿಲ್ಲ, ಆದ್ರೆ ನಮಗ್ ನೀವೇ ರಾಯರು.
ನೀವೇ ಸ್ವತಃ ರಾಯರು ಅಂತಾನೆ ನಾವ್ ನಂಬ್ಕೊಂಡ್ಬಿಟ್ಟಿದ್ವಿ ಗುರುಗಳೇ.
ತಪ್ಪು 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 ತಪ್ಪು. ನಾವು ಅಂತವ್ರಲ್ಲ ತಾಯಿ.
ಇಲ್ಲ ಗುರುಗಳೇ,
ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು ಒಬ್ರೇ, ಬೃಂದಾವನದಲ್ಲಿ ಕೂತಿರೋದು ಒಬ್ರೇ.
ಒಬ್ರೇ ಗುರುಗಳೇ. ಹೌದು ಗುರುಗಳೇ.
ಅವ್ರನ್ನ ಬಿಟ್ಟು ಬೇರೆ ಎಷ್ಟೇ ಜನಗಳು ಬಂದ್ರು ಹುಟ್ಟು ಹಾಕಕ್ಕೂ ಆಗುವುದಿಲ್ಲ. ಗುರು ರಾಘವೇಂದ್ರ ಸ್ವಾಮಿಯವರು ಒಬ್ರೇ. ಆದ್ರೆ ನಾನು ಇಲ್ಲಿ ಮನುಷ್ಯನ ಪಾದ ಹಿಡಿಬೇಡಿ, ರಾಯರ ಪಾದ ಹಿಡಿದು ಬಿಟ್ರೆ ಸಾಕು.
ಇಲ್ಲ ಗುರುಗಳೇ, ಇಲ್ಲ ಇಲ್ಲ, ನನ್ ಸರಿ ಗುರುಗಳೇ, ಮಧ್ಯದಲ್ಲಿ ಮಾತಾಡ್ತಿದೀವಿ ಅಂದ್ರೆ ನಾವು ರಾಯರ್ ಇನ್ನೊಬ್ರು ಅಂತ ನಾನು ಹೇಳ್ತಾ ಇಲ್ಲ ಗುರುಗಳೇ, ತಪ್ಪು ತಿಳಿಬೇಡಿ, ಕ್ಷಮಿಸಿ ಗುರುಗಳೇ. ಆದ್ರೆ ದೇವ್ರು ಮನುಷ್ಯರ ಕಣ್ಣಿಗೆ ಕಾಣಲ್ಲ ಅಂತಾರಲ್ಲ ಗುರುಗಳೇ, ಅದೆಷ್ಟು ಸತ್ಯನೋ ರಾಯರು ಹಾಗೆ ಗುರುಗಳೇ, ನಮ್ ಕಣ್ಣಿಗೆ ಕಾಣಲ್ಲ, ಆದ್ರೆ ನಿಮ್ ರೂಪದಲ್ಲಿ ನಮ್ಗೆ ಇದನ್ನೆಲ್ಲಾನು ಏನೇನ್ ಬೇಕು ಏನೇನ್ ಇಲ್ಲ ಅನ್ನೋದನ್ನ ಹೇಳ್ತಾ ಇದಾರೆ ಗುರುಗಳೇ.
ಹ್ಮ್ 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 ಹ್ಮ್
ನೀವ್ ಯಾವ ರೀತಿ ರಥ ತಿರುಗಿಸ್ತಾ ಇದ್ರ ಜನಗೋಸ್ಕರ ಅಂತ ಹೇಳ್ಬಿಟ್ಟು, ಜನಗಳ ಸೇವೆಗೆ ಅಂತ ನೀವ್ ಏನೇನು ಪಾದಯಾತ್ರೆ ಎಲ್ಲ ಮಾಡಿದ್ರಲ್ಲ ಗುರುಗಳೇ, ಇದೆಲ್ಲಾನು ರಾಯರು ನಿಮ್ಮನ್ನ ನಮಗೆ ಅಂತಾನೆ ಕೊಟ್ಟಿರೋದು ಅಂತ ಅನ್ಕೊಂಡಿದ್ವಿ ಗುರುಗಳೇ.
ಹ್ಮ್. ಅವ್ರು ನನ್ನನ್ನ ಒಂದು ವಿಚಾರದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಅವರು ನನ್ನನ್ನು ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ, ನನ್ನ ನುಡಿದಂತ ಮಾತು ಹೇಗೆ ಸತ್ಯ ಆಗ್ತಾ ಇದೆ ಅಂತ ನನಗೆ ನಂಬುವುದಕ್ಕಾಗ್ತಾ ಇಲ್ಲ ನನ್ನ ತಾಯಿ.
ನಮಗೋಸ್ಕರನೇ ನೀವಿರೋದು ಗುರುಗಳೇ. ಗುರುಗಳೇ, ಇವಾಗ ನೋಡಿ, ನೀವು ನಿಮ್ ಮನೇಲಿ ಒಂದ್ ಪವಾಡ ಆಗುತ್ತಮ್ಮ ಅಂತ ಹೇಳಿ ಒಂದೇ ದಿವಸ ಗುರುಗಳೇ ಇದನ್ನ ಪವಾಡ ಅಂತ ಹೇಳಿದ್ರೆ ಹೆಂಗ್ ಗುರುಗಳೇ ಒಪ್ಕೊಳಕ್ಕಾಗುತ್ತೆ?
ಹ್ಮ್
ಇದ್ ರಾಯರಲ್ಲ ಅಂತ ಹೆಂಗ್ ಹೇಳಕ್ಕಾಗುತ್ತೆ ಗುರುಗಳೇ? ಇನ್ನೂ ಒಂದ್ ಮಾತಿದೆ ಗುರುಗಳೇ, ಒಂದ್ಸರಿ ನೀವು ಇದಕ್ಕೆ ಪಾದಯಾತ್ರೆ ಹೋಗೋಕಿನ್ನ ಮುಂಚೆ ನಾನು ಏನ್ ಅನ್ಕೊಂಡ್ ಬಂದಿದ್ದೆ ಅಂದ್ರೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಅದೇನ್ ಮಾಡ್ತೀರೋ ರಾಯರೇ, ನನ್ಗೆ ಸಂತೋಷ್ ಗುರುಜಿನ ಬರೀ ಮೊಬೈಲಲ್ಲಿ ನೋಡ್ತಾ ಇದ್ದೀನಿ, ಅವ್ರ ಲೈನ್ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಒಂದೇ ಒಂದ್ಸರಿ ಅವ್ರ ನೋಡ್ಬೇಕಪ್ಪಾಜಿ, ನೀವ್ ಇಲ್ಲಿರೋದೇ ಸತ್ಯ ಆಗಿದ್ರೆ, ರಾಯರ ಹತ್ರ ನಾನು ಕೇಳ್ಕೊಂಡಿದ್ದೆ, ನೀವ್ ಇರೋದೇ ಸತ್ಯ ಆಗಿದ್ರೆ ನಾನು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಮಂತ್ರಾಲಯಕ್ಕೆ ಬರೋ ಅಷ್ಟೊತ್ತಿಗೆ ಅವ್ರು ನನ್ ಕಣ್ಣಿಗೆ ಕಾಣ್ಬೇಕಪ್ಪ ಅಂತ ಕೇಳ್ಕೊಂಡಿದ್ದೆ ಗುರುಗಳೇ.
ಹ್ಮ್ ಹ್ಮ್
ಬೇಕಿದ್ರೆ ಅದಿನ್ನು ವಿಡಿಯೋ ಇದೆ ಗುರುಗಳೇ, ಫೋಟೋಸ್ ಇದೆ, ಬೇಕಿದ್ರೆ ಕಳಿಸ್ತೀನಿ ನೋಡಿ.
ಹ್ಮ್
ಹಂಗ ಅನ್ಕೊಂಡಿದ್ದೆ ಗುರುಗಳೇ. ಹಂಗ ಅನ್ಕೊಂಡು ಪಂಚಮುಖಿ ಆಂಜನೇಯ ಸ್ವಾಮಿಗೆ ನಾವು ಹೋಗ್ತಾ ಇದೀವಿ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋಗ್ಬಿಟ್ಟು ಅದ್ ಲಕ್ಷ್ಮೀ ದೇವಸ್ಥಾನ ಇದೆಯಲ್ಲ ಗುರುಗಳೇ, ಅದನ್ನ ಮುಗಿಸ್ಕೊಂಡು ಮಾವಿನಕಾಯಿ ತಗೊಂಡು ತಿನ್ಕಂತ ಬರ್ತಾ ಇದೀನಿ.
ಹ್ಮ್.
ಅಂದ್ರೆ ಮನ್ಸಲ್ಲಿ ಏನ್ ಅನ್ಕೊಂತಿದೀನಿ ನಾನು, ಅವ್ರು ಯಾವ್ದೇ ಕಾರಣಕ್ ಸಿಕ್ಕಿಲ್ಲ ಅಂತಂದ್ರೆ, ಅವ್ರು ನನ್ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಯಾವ್ದೇ ಕಾರಣಕ್ ವಾಪಸ್ ಹೋಗಲ್ಲ, ಈ ತುಂಗಭದ್ರಾ ನದಿಗೆನೆ ನಾನ್ ಬಿದ್ದು ಸಾಯ್ತೀನಿ ಅಂತ ರಾಯರಾಣೆಗೂ ಅನ್ಕೊಂಡಿದ್ದೆ ಗುರುಗಳೇ.
ಹಂಗ ಅನ್ಬಾರ್ದು ತಾಯಿ, ರಾಯರ ಮೇಲೆ ಆಣೆ ಇಡಬಾರ್ದು.
ಸಾರಿ ಗುರುಗಳೇ, ಹಂಗ ಅನ್ಕೊಂಡು ಹಂಗ್ ಮಾತ್ ನಾನ್ ಮನ್ಸಲ್ಲಿ ಅನ್ಕೊಂಡು ರಾಯರೇ ಅಲೆ ಇನ್ನೇನ್ ಹೊರಡೋ ಮೂಮೆಂಟ್ ಆಗಿದೆ, ಅದೇನ್ ಮಾಡ್ತೀಯ ನಿನ್ಗೆ ಬಿಟ್ಟಿದ್ದಪ್ಪ ಅಂತಿದೀನಿ.
ಹ್ಮ್.
ಎದುರುಗಡೆ ನೀವ್ ಇದ್ರ ಗುರುಗಳೇ, ಅಮ್ಮ ಚೆನ್ನಾಗಿದ್ದೀರಾ ಅಂತಿದ್ರ. ನನ್ ಒಂದು ದಿವ್ಸನೂ ನೋಡೇ ಇಲ್ಲ ಗುರುಗಳೇ, ನಾನು ಯಾವತ್ತೂ ನಿಮ್ ಜೊತೆ ಮಾತೇ ಆಡಿಲ್ಲ.
ಅಲ್ಲ ಅಲ್ಲಲ್ಲ, ಇವಾಗ ಇವರು DSS ಗುರುವರು ಸಿಕ್ಕರೆ ನೀವಿರುವುದೇ ಸತ್ಯವಾದ್ರೆ ಇವರು ನನಗೆ ಸಿಗ್ಬೇಕು ತಂದೆ, ಅವ್ರು ಸಿಗ್ಲಿಲ್ಲ ಅಂದ್ರೆ ನಾನು ತುಂಗಭದ್ರಾ ನದಿಯಲ್ಲಿ ಬಿದ್ದು ಹೋಗ್ತೀನಿ ಅಂತ ನೀವು ರಾಯರಲ್ಲಿ ಮಾತನ್ನು ತಗೊಂಡಿದ್ರಿ.
ನಾನು ಬಿದ್ದು ಹೋಗ್ತೀನಿ. ಹೌದು ಗುರುಗಳೇ, ಇಲ್ಲಿ ಮನೆಯಿಂದ ಹೊರಡ್ಬೇಕಾದ್ರೆ ದೀಪ ಅಂಟಿಸಿ ನಾನು ಹೊರಟಿದ್ದೆ ಗುರುಗಳೇ, ಆತರ ಅನ್ಕೊಂಡು.
ನೀವು ಅಷ್ಟ್ ಹ್ಮ್
ಮಂತ್ರಾಲಯಗೆ.
ಹ್ಮ್ ಹ್ಮ್ ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಥರದಲ್ಲಿ ಯಾವತ್ತೂ ಕೇಳ್ಕೋಬಾರ್ದು. ಆ ಕ್ಷಣದಲ್ಲಿ ಏನೋ ಅವತ್ತು ನಾನು ಅದೃಷ್ಟ ಚೆನ್ನಾಗಿತ್ತು ಸಿಕ್ಕೆ, ನೀವು ಆ ಥರದಲ್ಲಿ ಹೇಳ್ಕೊಂಡು ಆ ಥರ ಮಾಡೋದು ಬಹಳ ತಪ್ಪು. ಯಾಕಂದ್ರೆ ಎಷ್ಟೋ ಜನಗಳು.
ಇಲ್ಲ ಗುರುಗಳೇ, ರಾಯರೇ ನೀವು ಅಂತ ಅನ್ಕೊಂಡಿವಿ ಅಂದಾಗ ನೀವು ಸಿಕ್ಕೇ ಸಿಗ್ತೀರ ಅನ್ನೋ ಒಂದ್ ನಂಬಿಕೆ ಇತ್ತು ಗುರುಗಳೇ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನ್ ನಿಜವಾಗ್ಲೂ ಅನ್ಕೊಂಡೇ ಇದ್ದಿಲ್ಲ ಗುರುಗಳೇ. ಸಡನ್ ಆಗಿ ಅಮ್ಮ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ರಿ ಗುರುಗಳೇ.
ಓಹೋ.
ಹಂಗೆ ಅದು ಮಾವಿನಕಾಯಿ ನುಂಗ್ಕಂತಾನೆ ವಿಡಿಯೋ ಮಾಡು ವಿಡಿಯೋ ಮಾಡು ಗುರುಗಳೇ ಚೆನ್ನಾಗಿದ್ದೀರಾ ಅಂತಿದೀನಿ. ಅದು ಇನ್ನೇ ವಿಡಿಯೋ ಹಂಗೆ ಇದೆ ಗುರುಗಳೇ.
ಹ್ಮ್
ಅದು ನಿಮ್ಗೆ ನಿಮ್ ಹತ್ರ ಹಂಚ್ಕೊಳಕ್ಕೂ ನನಗೆ ಇದು ಫೋನಲ್ಲಿ ಸಿಗ್ತಾ ಇದ್ದಿಲ್ಲ ಲೈನ್ ಗುರುಗಳೇ.
ಹ್ಮ್ ಆಯ್ತು ನನ್ನ ತಾಯಿ, ನೋಡಿ ಇದೇ ರಾಯರ ಪವಾಡ. ಒಂದೇ ದಿನದಲ್ಲಿ ನೀವು.
ಇದೇ ನಮಗೆ ರಾಯರ ಪವಾಡ ಗುರುಗಳೇ. ಹಂಗಾಗಿ ನಾನ್ ರಾಯರ್ ಇದಾರೆ ಅಂತ ಅವತ್ತಿಗೂ ಇವತ್ತಿಗೂ ನನಗೆ ರಾಯರೇ ನೀವು ಅಂತಾನೆ ನಂಬಿದೀನಿ ಅಪ್ಪಾಜಿ.
ಆಯ್ತು ತಾಯಿ, ಚಿಂತಿಸಬೇಡ. ಖಂಡಿತ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಬೇಕು, ಪವಾಡಗಳಾಗ್ಬೇಕು ಅನ್ನುವುದೇ ನನ್ನ ಆಸೆ. ರಾಯರ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ನನ್ನ ತಾಯಿ.
ಹೌದು ಗುರುಗಳೇ.
ಇವತ್ತು ನಿಮಗೆ
ಗುರುಗಳೇ, ಮತ್ತೆ ಇವಾಗ ನಮಗೆ ಪವಾಡ ಆಗಿದೆಯಲ್ಲ, ಮತ್ತೆ ಯಾವಾಗ ಬರ್ತೀರಾ ಗುರುಗಳೇ ಹೋಳಿಗೆ ತಿನ್ನೋದಕ್ಕೆ ಅಂತ?
ಓಹೋ, ಇವಾಗ 10 ಲಕ್ಷ ಬಂದಿದೆ ನಿಮಗೆ.
ಹೌದು ಗುರುಗಳೇ.
ಒಂದೇ ದಿನದಲ್ಲಿ 10 ಲಕ್ಷ ದುಡ್ಡು ಬಂದಿದೆ ಅಂದ್ರೆ ಇದೇ ರಾಯರ ಪವಾಡ. ನಿಮ್ಮ ಮನೆಗೆ ಬಂದು ಒಂದೇ ದಿನದಲ್ಲಿ ನಾನು ಪೂಜೆ ಮಾಡಿ ನೆಕ್ಸ್ಟ್ ನಿಮ್ಗೆ ಅತಿ ಶೀಘ್ರದಲ್ಲೇ ನಿಮ್ಗೆ ಒಂದು ಪವಾಡ ಆಗುತ್ತೆ ನನ್ನ ತಾಯಿ, ಚಿಂತಿಸಬೇಡ ಅಂತ ಹೇಳಿದಾಗ ಒಂದೇ ದಿನದಲ್ಲೇ ನಿಮ್ಮ ಅಕೌಂಟಿಗೆ, ನಿಮ್ಮ ಕೈಯಲ್ಲಿ 10 ಲಕ್ಷ ದುಡ್ಡು ಬಂದಿದೆ ಅಂತಂದ್ರೆ ಇದು ರಾಯರು ಕೊಟ್ಟಿರೋ ಒಂದು ಪವಾಡ ಅಂತಾನೆ ಹೇಳ್ಬೋದು.
ಹೌದು ಗುರುಗಳೇ. ಹೌದು ಗುರುಗಳೇ.
ಅದ್ಭುತವಾದ ಪವಾಡ ಇದು ನಿಮ್ದು.
ಹೌದು ಗುರುಗಳೇ.
ಅದಕ್ಕೆ ಇಷ್ಟು ದಿವಸ ತಾಳ್ಮೆಯಿಂದ ಇದ್ದಿದ್ದಕ್ಕೆ 1.5 ವರ್ಷದಿಂದ ಆಗ್ಲಾರದಂತ ಕೆಲಸ ಒಂದೇ ದಿನದಲ್ಲೇ ನಿಮ್ಗೆ ಆಗಿದೆ ಅಂದ್ರೆ ಇದು ರಾಯರ ಪವಾಡ ತಾಯಿ.
ಹೌದು ಗುರುಗಳೇ.
ಇನ್ನೂ ಅತಿ ಶೀಘ್ರದಲ್ಲೇ ಮತ್ತೆ ಇನ್ನೂ ಒಂದು ಪವಾಡ ಆಗುತ್ತೆ, ನೆನಪಿಟ್ಟುಕೋ ತಾಯಿ. ಆ ಪವಾಡದ ಒಟ್ಟಿಗೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಶೀಘ್ರದಲ್ಲೇ ಬರ್ತೀನಿ. ಅದು ಒಂದು ಮಾತು. ನಿಮ್ಮ ಫ್ಯಾಕ್ಟರಿಯಲ್ಲಿ ಸಾವಿರಾರು ಜನಕ್ಕೆ ಕೆಲಸ ಕೊಡಿಸುವಷ್ಟು ಕೊಟ್ಟು ಅವರ ಒಂದು ಪಾಪ, ಯಾಕಂದ್ರೆ ಎಷ್ಟೋ ಜನಗಳು ಕೆಲಸ ಇಲ್ಲ ಅಂತಂದು ಇದು ಮಾಡ್ತಿರ್ತಾರೆ.
ಹೌದು ಗುರುಗಳೇ.
ನಿಮ್ಮ ಕಂಪ್ನಿಲಿ ಎಷ್ಟು ಜನಗಳು, ಇದೇ ಒಂದು ಅದ್ಭುತ ತಾಯಿ.
ಹೌದು ಗುರುಗಳೇ.
ಒಂದು ತಿಂಗಳಿಗೆ ನೀವು 15,000 ಕೊಟ್ಟು, ಊಟ ಕೊಟ್ಟು, ರೂಮ್ ಕೊಟ್ಟು 15,000 ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಈ ವಿಡಿಯೋ ನೋಡುವಂತವ್ರಿಗೆ ಎಷ್ಟೋ ಜನಗಳು ಮನೆಗೆ ಪಾಪ ಕೆಲಸ ಇಲ್ಲ ಅಂತ ನೋಡ್ತಾ ಇರ್ತಾರೆ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು.
ಹೌದು ಗುರುಗಳೇ.
ನೀವು ಇನ್ನೂ ಹೆಚ್ಚಿನ ರೀತಿಗೆ ಕೆಲಸ ಕೊಟ್ಟು ಅವ್ರನ್ನ ಕಾಪಾಡ್ಬೇಕು ಅನ್ನೋದೇ ನನ್ನ ಆಸೆ ನನ್ನ ತಾಯಿ. ಯಾರಾದ್ರೂ ಇದ್ರೆ ನಾನು ನಿಮಗೆ ಖಂಡಿತ ಹೇಳ್ತೀನಿ ತಾಯಿ, ನೀವು ಅವ್ರಿಗೆ ಕೆಲಸವನ್ನು ಕೊಟ್ಟು ಅವ್ರಿಗೆ ಕೈ ತುಂಬ ಸಂಪಾದನೆ ಕಾಸನ್ನು ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡ್ತಿರ್ಲಾ, ಇದೇ ಅನ್ನಪೂರ್ಣೇಶ್ವರಿ ನೀವು, ಇದು ದೊಡ್ಡ ಆಸೆ ತಾಯಿ ಇದು.
ಗುರುಗಳೇ ನಮ್ಮ ಹಾ ಗುರುಗಳೇ.
ದಯವಿಟ್ಟು ಈ ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇವತ್ತು ನೀವು ಇವರು ವಿಡಿಯೋ ಕೇಳ್ತಾ ಇದ್ದೀರಾ, ಇವರು ಪವಾಡ ಕೇಳ್ತಾ ಇದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳಕ್ಕೆ ಇವರು ಸಿದ್ಧತೆವಾಗಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನು ಹೆಚ್ಚಿನ ರೀತಿಗೆ ನಿಮ್ಗೆ ಅನುಗ್ರಹ ಆಗ್ಲಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೇನೆ.
ಹೌದು ಗುರುಗಳೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಘವೇಂದ್ರಾಯ
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ
ಪ್ರತಿಯೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಬರಬೇಕನ್ನುವುದೇ ನನ್ನ ಆಸೆ.
ಸ್ವಾಮಿ.
ಎಲ್ಲರಿಗೂ ಒಳ್ಳೇದಾಗ್ಲಿ ತಾಯಿ.